ಮತದಾರರ ಪಟ್ಟಿಯ ಪರಿಷ್ಕರಣೆ ಅನ್ನೋದು ಈಗ ಹುಟ್ಕೊಂಡಿರುವ ಪ್ರಾಸೆಸ್ ಅಲ್ಲ. ಈ ದೇಶವನ್ನ ಅತ್ಯಂತ ಸುದೀರ್ಘ ಅವಧಿಗೆ ಕಾಂಗ್ರೆಸ್ ಪಕ್ಷ ಆಳಿದೆ. ಆಗ ನಡೀತಾ ಇದ್ದ ಚುನಾವಣೆ ಸಂದರ್ಭದಲ್ಲೂ ಕೂಡ ಇದೊಂದು ರುಟೀನ್ ಪ್ರಾಸೆಸ್. ಕಾಲಾನುಸಾರವಾಗಿ ಚುನಾವಣಾ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡೋದು ಪದ್ಧತಿ ಅನಿವಾರ್ಯ ಕೂಡ. ಅದು ಅರ್ಹ ಮತದಾರರಿಗೆ ಹಕ್ಕು ಸಿಗಬೇಕು ಅಂದ್ರೆ ಅನರ್ಹರನ್ನ ಪಕ್ಕಕ್ಕಿಡ್ಲೇಬೇಕು. ಮತದಾನ ಪ್ರಕ್ರಿಯೆ ಎಷ್ಟು ಪಾರದರ್ಶಕವಾಗುತ್ತೋ ಅಷ್ಟು ಬಲ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ. ಆದ್ರೆ ಇದನ್ನೇ ವಿರೋಧ ಮಾಡ್ತೀವಿ ಅಂದ್ರೆ ಬಿಹಾರದಲ್ಲಂತೂ ಯಾವ ಹಂತಕ್ಕೆ ಹೋಗಿದೆ ಈ ಮತದಾರರ ಪಟ್ಟಿ ಪರಿಷ್ಕರಣೆಯ ರಾಜಕೀಯ ಅಂದ್ರೆ ಚುನಾವಣೆಯನ್ನೇ ಬಹಿಷ್ಕಾರ ಮಾಡ್ತೀವಿ ಅಂತಿದೆ ಆರ್ ಜೆ ಡಿ ಪಕ್ಷ. ಲಕ್ಷ ಲಕ್ಷ ಮತದಾರರಿಗೆ ಗೇಟ್ ಪಾಸ್ ಭಾಗ್ಯ ಕೊಡ್ಲಾಗಿದೆ. ಹೀಗೆ ಮತದಾರರನ್ನ ಆಚೆ ಇಟ್ಟು ಚುನಾವಣೆ ನಡೆಸಿದ್ರೆ ಯಾರು ಗೆಲ್ತಾರೆ ಅನ್ನೋದು ಅಥವಾ ಯಾರು ಗೆಲುವಿಗಾಗಿ ಈ ರೀತಿಯಾಗಿ ಪ್ರಕ್ರಿಯೆ ಮಾಡ್ಲಾಗ್ತಿದೆ ಅನ್ನೋದು ನಮಗೆ ಗೊತ್ತಿದೆ. ಹಿಂಗಾಗಿ ನಾವು ಚುನಾವಣೆಗೆ ಇಳಿಯೋದೇ ಇಲ್ಲ, ಕಂಟೆಸ್ಟೇ ಮಾಡೋದಿಲ್ಲ, ಆಗ್ತಿರೋದೇ ಅಕ್ರಮ. ಈ ಅಕ್ರಮ ಚುನಾವಣೆಗೆ ನಾವು ಭಾಗಿಯಾಗಬೇಕಾ ಅನ್ನೋಷ್ಟರ ಮಟ್ಟಿಗೆ ಆರೋಪ ಮಾಡ್ತಿದ್ದಾರೆ ಆರ್ ಜೆ ಡಿ ಪಕ್ಷದವರು. ನಾವು ಆಲ್ರೆಡಿ ಚುನಾವಣಾ ಬಹಿಷ್ಕಾರದ ಬಗ್ಗೆ ಚರ್ಚೆ ಮಾಡ್ತಿದ್ದೇವೆ, ಚರ್ಚೆ ಆದ ಬಳಿಕ ತೀರ್ಮಾನ ಕೈಗೊಳ್ತೇವೆ ಅಂತ ಹೇಳಿ Tejashwi Yadav ಹೇಳಿದ್ದಾರೆ. ವೋಟರ್ ಲಿಸ್ಟ್ ಪರಿಶೀಲನೆ ಸರಿ ಇಲ್ಲ ಅಂತ ಹೇಳಿ ರಾಗ ಎಳಿತಿದ್ದಾರೆ rahul gandhi. ಬಿಹಾರದಿಂದ ಕರ್ನಾಟಕದವರೆಗೂ ಕೂಡ ಈ ಸಮಸ್ಯೆ ಇದೆ, ನಮ್ಮ ಬಳಿಯಲ್ಲಿ ಇದಕ್ಕೆ ಬೇಕಾದ ಎಲ್ಲಾ ಸಾಕ್ಷ್ಯ ಇದೆ, ಇದ್ರೆ ಇಡಿಯಲ್ಲ ಆಚೆ. rahul gandhi ಆರೋಪವನ್ನ ಚುನಾವಣಾ ಆಯೋಗ ತಿರಸ್ಕರಿಸಿದೆ. ಬಿಹಾರದಲ್ಲಿ ಈಗೇನು ಪರಿಷ್ಕರಣೆ ನಡೀತಾ ಇದೆ, ಈ ಪರಿಷ್ಕರಣೆ ಸಂದರ್ಭದಲ್ಲಿ ಮತದಾರರಿಂದಲೇ ಫಾರ್ಮ್ ಅನ್ನ ಪಡೆಯಲಾಗ್ತಾ ಇದೆ. ಅವರ ವಿವರಗಳಿರುವ ಫಾರ್ಮ್. ತೊಂಬತ್ತೊಂಬತ್ತು ಪರ್ಸೆಂಟ್ ನಷ್ಟು ಮತದಾರರು ಈಗ ಆಲ್ರೆಡಿ ಫಾರ್ಮ್ ಅನ್ನ ಚುನಾವಣಾ ಆಯೋಗಕ್ಕೆ ನೀಡಿದ್ದಾರೆ. ಡಿಸೆಂಬರ್ ಒಂದರವರೆಗೆ ಈ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳಲಿಕ್ಕೆ ಅವಕಾಶ ಇದೆ. ಮುಗ್ದು ಹೋಗಿಲ್ಲ ಸ್ವಾಮಿ, ನೀವು ಈಗಲೇ ಯಾಕೆ ಚುನಾವಣೆ ಬಹಿಷ್ಕಾರದ ಬಗ್ಗೆ ಮಾತನಾಡ್ತೀರಿ? ಯಾರ್ದಾದ್ರೂ ಹೆಸರು ಕೈ ಬಿಟ್ಟಿದ್ರೆ ವಾಪಸ್ ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಬಳಸ್ಕೊಳ್ಳಿ ಅಲ್ಲ ಆಪರ್ಚುನಿಟಿ ಚುನಾವಣಾ ಆಯೋಗ ಹೇಳ್ತಾ ಇದೆ. ನೀವು ಹೇಳ್ತಿರೋದು ನೋಡಿದ್ರೆ, ಅಂದ್ರೆ ವಿರೋಧ ಪಕ್ಷಗಳ ಆರೋಪ ಮಾಡ್ತಿರೋದನ್ನ ನೋಡಿದ್ರೆ ನಾವ್ ಯಾರನ್ನೆಲ್ಲ ಆಚೆ ಇಟ್ಟಿದ್ದೀವಿ? ಈ ಮತದಾರರ ಪಟ್ಟಿಯಿಂದ ಆಚೆ ಇಟ್ಟಿರುವವರಲ್ಲಿ ಲಕ್ಷ ಲಕ್ಷ ಮಂದಿ ಸತ್ತವರ ಹೆಸರಲ್ಲೂ ಕೂಡ ಓಟಿತ್ತು, ಅವರನ್ನ ಆಚೆ ಇಡ್ಲಾಗಿದೆ. ಹಾಗಾದ್ರೆ ಸತ್ತವ್ರಿಗೂ ಕೂಡ ಎದ್ದು ಬಂದು ಮತದಾನ ಮಾಡ್ಲಿಕ್ಕೆ ಹಕ್ಕು ಕೊಡ್ಬೇಕಾ? ಇನ್ನು ಬಿಹಾರ ಬಿಟ್ಟು ಬೇರೆ ರಾಜ್ಯಗಳಿಗೆ ಹೋದವರು, ಬೇರೆ ದೇಶಕ್ಕೆ ಹೋದವರಿದ್ದಾರೆ, ಅವ್ರಿಗೂ ಕೂಡ ಮತದಾನದ ಹಕ್ಕನ್ನ ಕೊಡ್ಬೇಕಾ? ಇನ್ನು ಒಂದೇ ವ್ಯಕ್ತಿ ಎರಡು ಮೂರು ಕಡೆಯಲ್ಲಿ ಓಟ್ ಹಾಕ್ತಾ ಇದ್ರು, ಅಂಥವರ ವಿರುದ್ಧ ಕ್ರಮ ಬೇಡವಾ ಅಂತ ಹೇಳಿ ಚುನಾವಣಾ ಆಯೋಗ ಖಡಕ್ಕಾಗಿ ಪ್ರಶ್ನೆ ಕೇಳಿದೆ. ಇನ್ನು ಕರ್ನಾಟಕದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಗ್ಗೆ rahul gandhi ಅವರು ಮಾಡಿರುವ ಆರೋಪ ಕೂಡ ಬೇಸ್ಲೆಸ್, ಆಧಾರ ರಹಿತ ಅಂತ ಹೇಳಿದೆ ಚುನಾವಣಾ ಆಯೋಗ. ನಿಜವಾಗ್ಲೂ ನಿಮ್ಮ ಹತ್ರ ಸಾಕ್ಷಿ ಇದ್ರೆ ಕೊಡ್ರಿ, ತನಿಖೆ ಆಗ್ ಹೋಗ್ಲಿ ಅನ್ನೋದು ಕೇವಲ ಚುನಾವಣಾ ಆಯೋಗದ ಮಾತು ಮಾತ್ರ ಅಲ್ಲ, ಜನಸಾಮಾನ್ಯರು ಕೂಡ ನಿರೀಕ್ಷೆ ಮಾಡೋದು ಇದೇನೆ. ಕಾದ್ ನೋಡೋಣ. ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳು, ರಾಷ್ಟ್ರೀಯ ಮಟ್ಟದಲ್ಲಿ ವಿರೋಧ ಪಕ್ಷಗಳು ಕೇವಲ ಗಾಳಿಯಲ್ಲೇ ಗುಂಡು ಹೊಡೆದು ಮತ್ತೆ ಮತ್ತೆ ಚುನಾವಣಾ ಆಯೋಗ ಚುನಾವಣಾ ಪ್ರಕ್ರಿಯೆ ಬಗ್ಗೆನೇ ಆರೋಪ ಮಾಡ್ತಾ ಇರುತ್ತಾ ಅಥವಾ ನಿಜವಾಗ್ಲೂ ಸಾಕ್ಷ್ಯವನ್ನ ಹೊರಗಿಟ್ಟು ಭೇಷ್ ಅನಿಸ್ಕೊಳ್ಳುತ್ತಾ ಅಂತ ಹೇಳಿ.
ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಅನ್ನೋದು ಈಗ ಹುಟ್ಕೊಂಡಿರುವ ಪ್ರಾಸೆಸ್ ಅಲ್ಲ. ಈ ದೇಶವನ್ನ ಅತ್ಯಂತ ಸುದೀರ್ಘ ಅವಧಿಗೆ ಕಾಂಗ್ರೆಸ್ ಪಕ್ಷ ಆಳಿದೆ. ಆಗ ನಡೀತಾ ಇದ್ದ ಚುನಾವಣೆ ಸಂದರ್ಭದಲ್ಲೂ ಕೂಡ ಇದೊಂದು ರುಟೀನ್ ಪ್ರಾಸೆಸ್. ಕಾಲಾನುಸಾರವಾಗಿ ಚುನಾವಣಾ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡೋದು ಪದ್ಧತಿ ಅನಿವಾರ್ಯ ಕೂಡ. ಅದು ಅರ್ಹ ಮತದಾರರಿಗೆ ಹಕ್ಕು ಸಿಗಬೇಕು ಅಂದ್ರೆ ಅನರ್ಹರನ್ನ ಪಕ್ಕಕ್ಕಿಡ್ಲೇಬೇಕು. ಮತದಾನ ಪ್ರಕ್ರಿಯೆ ಎಷ್ಟು ಪಾರದರ್ಶಕವಾಗುತ್ತೋ ಅಷ್ಟು ಬಲ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ. ಆದ್ರೆ ಇದನ್ನೇ ವಿರೋಧ ಮಾಡ್ತೀವಿ ಅಂದ್ರೆ ಬಿಹಾರದಲ್ಲಂತೂ ಯಾವ ಹಂತಕ್ಕೆ ಹೋಗಿದೆ ಈ ಮತದಾರರ ಪಟ್ಟಿ ಪರಿಷ್ಕರಣೆಯ ರಾಜಕೀಯ ಅಂದ್ರೆ ಚುನಾವಣೆಯನ್ನೇ ಬಹಿಷ್ಕಾರ ಮಾಡ್ತೀವಿ ಅಂತಿದೆ ಆರ್ ಜೆ ಡಿ ಪಕ್ಷ. ಲಕ್ಷ ಲಕ್ಷ ಮತದಾರರಿಗೆ ಗೇಟ್ ಪಾಸ್ ಭಾಗ್ಯ ಕೊಡ್ಲಾಗಿದೆ. ಹೀಗೆ ಮತದಾರರನ್ನ ಆಚೆ ಇಟ್ಟು ಚುನಾವಣೆ ನಡೆಸಿದ್ರೆ ಯಾರು ಗೆಲ್ತಾರೆ ಅನ್ನೋದು ಅಥವಾ ಯಾರು ಗೆಲುವಿಗಾಗಿ ಈ ರೀತಿಯಾಗಿ ಪ್ರಕ್ರಿಯೆ ಮಾಡ್ಲಾಗ್ತಿದೆ ಅನ್ನೋದು ನಮಗೆ ಗೊತ್ತಿದೆ. ಹಿಂಗಾಗಿ ನಾವು ಚುನಾವಣೆಗೆ ಇಳಿಯೋದೇ ಇಲ್ಲ, ಕಂಟೆಸ್ಟೇ ಮಾಡೋದಿಲ್ಲ, ಆಗ್ತಿರೋದೇ ಅಕ್ರಮ. ಈ ಅಕ್ರಮ ಚುನಾವಣೆಗೆ ನಾವು ಭಾಗಿಯಾಗಬೇಕಾ ಅನ್ನೋಷ್ಟರ ಮಟ್ಟಿಗೆ ಆರೋಪ ಮಾಡ್ತಿದ್ದಾರೆ ಆರ್ ಜೆ ಡಿ ಪಕ್ಷದವರು. ನಾವು ಆಲ್ರೆಡಿ ಚುನಾವಣಾ ಬಹಿಷ್ಕಾರದ ಬಗ್ಗೆ ಚರ್ಚೆ ಮಾಡ್ತಿದ್ದೇವೆ, ಚರ್ಚೆ ಆದ ಬಳಿಕ ತೀರ್ಮಾನ ಕೈಗೊಳ್ತೇವೆ ಅಂತ ಹೇಳಿ Tejashwi Yadav ಹೇಳಿದ್ದಾರೆ. ವೋಟರ್ ಲಿಸ್ಟ್ ಪರಿಶೀಲನೆ ಸರಿ ಇಲ್ಲ ಅಂತ ಹೇಳಿ ರಾಗ ಎಳಿತಿದ್ದಾರೆ rahul gandhi. ಬಿಹಾರದಿಂದ ಕರ್ನಾಟಕದವರೆಗೂ ಕೂಡ ಈ ಸಮಸ್ಯೆ ಇದೆ, ನಮ್ಮ ಬಳಿಯಲ್ಲಿ ಇದಕ್ಕೆ ಬೇಕಾದ ಎಲ್ಲಾ ಸಾಕ್ಷ್ಯ ಇದೆ, ಇದ್ರೆ ಇಡಿಯಲ್ಲ ಆಚೆ. rahul gandhi ಆರೋಪವನ್ನ ಚುನಾವಣಾ ಆಯೋಗ ತಿರಸ್ಕರಿಸಿದೆ. ಬಿಹಾರದಲ್ಲಿ ಈಗೇನು ಪರಿಷ್ಕರಣೆ ನಡೀತಾ ಇದೆ, ಈ ಪರಿಷ್ಕರಣೆ ಸಂದರ್ಭದಲ್ಲಿ ಮತದಾರರಿಂದಲೇ ಫಾರ್ಮ್ ಅನ್ನ ಪಡೆಯಲಾಗ್ತಾ ಇದೆ. ಅವರ ವಿವರಗಳಿರುವ ಫಾರ್ಮ್. ತೊಂಬತ್ತೊಂಬತ್ತು ಪರ್ಸೆಂಟ್ ನಷ್ಟು ಮತದಾರರು ಈಗ ಆಲ್ರೆಡಿ ಫಾರ್ಮ್ ಅನ್ನ ಚುನಾವಣಾ ಆಯೋಗಕ್ಕೆ ನೀಡಿದ್ದಾರೆ. ಡಿಸೆಂಬರ್ ಒಂದರವರೆಗೆ ಈ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳಲಿಕ್ಕೆ ಅವಕಾಶ ಇದೆ. ಮುಗ್ದು ಹೋಗಿಲ್ಲ ಸ್ವಾಮಿ, ನೀವು ಈಗಲೇ ಯಾಕೆ ಚುನಾವಣೆ ಬಹಿಷ್ಕಾರದ ಬಗ್ಗೆ ಮಾತನಾಡ್ತೀರಿ? ಯಾರ್ದಾದ್ರೂ ಹೆಸರು ಕೈ ಬಿಟ್ಟಿದ್ರೆ ವಾಪಸ್ ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಬಳಸ್ಕೊಳ್ಳಿ ಅಲ್ಲ ಆಪರ್ಚುನಿಟಿ ಚುನಾವಣಾ ಆಯೋಗ ಹೇಳ್ತಾ ಇದೆ. ನೀವು ಹೇಳ್ತಿರೋದು ನೋಡಿದ್ರೆ, ಅಂದ್ರೆ ವಿರೋಧ ಪಕ್ಷಗಳ ಆರೋಪ ಮಾಡ್ತಿರೋದನ್ನ ನೋಡಿದ್ರೆ ನಾವ್ ಯಾರನ್ನೆಲ್ಲ ಆಚೆ ಇಟ್ಟಿದ್ದೀವಿ? ಈ ಮತದಾರರ ಪಟ್ಟಿಯಿಂದ ಆಚೆ ಇಟ್ಟಿರುವವರಲ್ಲಿ ಲಕ್ಷ ಲಕ್ಷ ಮಂದಿ ಸತ್ತವರ ಹೆಸರಲ್ಲೂ ಕೂಡ ಓಟಿತ್ತು, ಅವರನ್ನ ಆಚೆ ಇಡ್ಲಾಗಿದೆ. ಹಾಗಾದ್ರೆ ಸತ್ತವ್ರಿಗೂ ಕೂಡ ಎದ್ದು ಬಂದು ಮತದಾನ ಮಾಡ್ಲಿಕ್ಕೆ ಹಕ್ಕು ಕೊಡ್ಬೇಕಾ? ಇನ್ನು ಬಿಹಾರ ಬಿಟ್ಟು ಬೇರೆ ರಾಜ್ಯಗಳಿಗೆ ಹೋದವರು, ಬೇರೆ ದೇಶಕ್ಕೆ ಹೋದವರಿದ್ದಾರೆ, ಅವ್ರಿಗೂ ಕೂಡ ಮತದಾನದ ಹಕ್ಕನ್ನ ಕೊಡ್ಬೇಕಾ? ಇನ್ನು ಒಂದೇ ವ್ಯಕ್ತಿ ಎರಡು ಮೂರು ಕಡೆಯಲ್ಲಿ ಓಟ್ ಹಾಕ್ತಾ ಇದ್ರು, ಅಂಥವರ ವಿರುದ್ಧ ಕ್ರಮ ಬೇಡವಾ ಅಂತ ಹೇಳಿ ಚುನಾವಣಾ ಆಯೋಗ ಖಡಕ್ಕಾಗಿ ಪ್ರಶ್ನೆ ಕೇಳಿದೆ. ಇನ್ನು ಕರ್ನಾಟಕದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಗ್ಗೆ rahul gandhi ಅವರು ಮಾಡಿರುವ ಆರೋಪ ಕೂಡ ಬೇಸ್ಲೆಸ್, ಆಧಾರ ರಹಿತ ಅಂತ ಹೇಳಿದೆ ಚುನಾವಣಾ ಆಯೋಗ. ನಿಜವಾಗ್ಲೂ ನಿಮ್ಮ ಹತ್ರ ಸಾಕ್ಷಿ ಇದ್ರೆ ಕೊಡ್ರಿ, ತನಿಖೆ ಆಗ್ ಹೋಗ್ಲಿ ಅನ್ನೋದು ಕೇವಲ ಚುನಾವಣಾ ಆಯೋಗದ ಮಾತು ಮಾತ್ರ ಅಲ್ಲ, ಜನಸಾಮಾನ್ಯರು ಕೂಡ ನಿರೀಕ್ಷೆ ಮಾಡೋದು ಇದೇನೆ. ಕಾದ್ ನೋಡೋಣ. ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳು, ರಾಷ್ಟ್ರೀಯ ಮಟ್ಟದಲ್ಲಿ ವಿರೋಧ ಪಕ್ಷಗಳು ಕೇವಲ ಗಾಳಿಯಲ್ಲೇ ಗುಂಡು ಹೊಡೆದು ಮತ್ತೆ ಮತ್ತೆ ಚುನಾವಣಾ ಆಯೋಗ ಚುನಾವಣಾ ಪ್ರಕ್ರಿಯೆ ಬಗ್ಗೆನೇ ಆರೋಪ ಮಾಡ್ತಾ ಇರುತ್ತಾ ಅಥವಾ ನಿಜವಾಗ್ಲೂ ಸಾಕ್ಷ್ಯವನ್ನ ಹೊರಗಿಟ್ಟು ಭೇಷ್ ಅನಿಸ್ಕೊಳ್ಳುತ್ತಾ ಅಂತ ಹೇಳಿ.
ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಅನ್ನೋದು ಈಗ ಹುಟ್ಕೊಂಡಿರುವ ಪ್ರಾಸೆಸ್ ಅಲ್ಲ. ಈ ದೇಶವನ್ನ ಅತ್ಯಂತ ಸುದೀರ್ಘಾವಧಿಗೆ ಕಾಂಗ್ರೆಸ್ ಪಕ್ಷ ಆಳಿದೆ. ಆಗ ನಡೀತಾ ಇದ್ದ ಚುನಾವಣೆ ಸಂದರ್ಭದಲ್ಲೂ ಕೂಡ ಇದೊಂದು ರೊಟೀನ್ ಪ್ರಾಸೆಸ್. ಕಾಲಾನುಸಾರವಾಗಿ ಚುನಾವಣಾ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡೋದು ಪದ್ಧತಿ ಅನಿವಾರ್ಯ ಕೂಡ. ಅದು ಅರ್ಹ ಮತದಾರರಿಗೆ ಹಕ್ಕು ಸಿಗಬೇಕು ಅಂದ್ರೆ ಅನರ್ಹರನ್ನ ಪಕ್ಕಕ್ಕಿಡ್ಲೇಬೇಕು. ಮತದಾನ ಪ್ರಕ್ರಿಯೆ ಎಷ್ಟು ಪಾರದರ್ಶಕವಾಗುತ್ತೋ ಅಷ್ಟು ಬಲ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ. ಆದ್ರೆ ಇದನ್ನೇ ವಿರೋಧ ಮಾಡ್ತೀವಿ ಅಂದ್ರೆ ಬಿಹಾರದಲ್ಲಂತೂ ಯಾವ ಹಂತಕ್ಕೆ ಹೋಗಿದೆ ಈ ಮತದಾರರ ಪಟ್ಟಿ ಪರಿಷ್ಕರಣೆಯ ರಾಜಕೀಯ ಅಂದ್ರೆ ಚುನಾವಣೆಯನ್ನೇ ಬಹಿಷ್ಕಾರ ಮಾಡ್ತೀವಿ ಅಂತಿದೆ ಆರ್ ಜೆ ಡಿ ಪಕ್ಷ. ಲಕ್ಷ ಲಕ್ಷ ಮತದಾರರಿಗೆ ಗೇಟ್ ಪಾಸ್ ಭಾಗ್ಯ ಕೊಡ್ಲಾಗಿದೆ. ಹೀಗೆ ಮತದಾರರನ್ನ ಆಚೆ ಇಟ್ಟು ಚುನಾವಣೆ ನಡೆಸಿದ್ರೆ ಯಾರು ಗೆಲ್ತಾರೆ ಅನ್ನೋದು ಅಥವಾ ಯಾರು ಗೆಲುವಿಗಾಗಿ ಈ ರೀತಿಯಾಗಿ ಪ್ರಕ್ರಿಯೆ ಮಾಡ್ಲಾಗ್ತಿದೆ ಅನ್ನೋದು ನಮಗೆ ಗೊತ್ತಿದೆ. ಹಿಂಗಾಗಿ ನಾವು ಚುನಾವಣೆಗೆ ಇಳಿಯೋದೇ ಇಲ್ಲ, ಕಂಟೆಸ್ಟೇ ಮಾಡೋದಿಲ್ಲ, ಆಗ್ತಿರೋದೇ ಅಕ್ರಮ. ಈ ಅಕ್ರಮ ಚುನಾವಣೆಗೆ ನಾವು ಭಾಗಿಯಾಗಬೇಕಾ ಅನ್ನೋಷ್ಟರ ಮಟ್ಟಿಗೆ ಆರೋಪ ಮಾಡ್ತಿದ್ದಾರೆ ಆರ್ ಜೆ ಡಿ ಪಕ್ಷದವರು. ನಾವು ಆಲ್ರೆಡಿ ಚುನಾವಣಾ ಬಹಿಷ್ಕಾರದ ಬಗ್ಗೆ ಚರ್ಚೆ ಮಾಡ್ತಿದ್ದೇವೆ, ಚರ್ಚೆ ಆದ ಬಳಿಕ ತೀರ್ಮಾನ ಕೈಗೊಳ್ತೇವೆ ಅಂತ ಹೇಳಿ Tejashwi Yadav ಹೇಳಿದ್ದಾರೆ. ವೋಟರ್ ಲಿಸ್ಟ್ ಪರಿಶೀಲನೆ ಸರಿ ಇಲ್ಲ ಅಂತ ಹೇಳಿ ರಾಗ ಎಳಿತಿದ್ದಾರೆ rahul gandhi. ಬಿಹಾರದಿಂದ ಕರ್ನಾಟಕದವರೆಗೂ ಕೂಡ ಈ ಸಮಸ್ಯೆ ಇದೆ, ನಮ್ಮ ಬಳಿಯಲ್ಲಿ ಇದಕ್ಕೆ ಬೇಕಾದ ಎಲ್ಲಾ ಸಾಕ್ಷ್ಯ ಇದೆ, ಇದ್ರೆ ಇಡಿಯಲ್ಲ ಆಚೆ. rahul gandhi ಆರೋಪವನ್ನ ಚುನಾವಣಾ ಆಯೋಗ ತಿರಸ್ಕರಿಸಿದೆ.